ಸುಮಿತ್ರಾ, ಚಲೋತ್ನಾಗೆ ನಿದ್ ಬಂತಾವ? ಆರಾಮ್ ಅನ್ಸ್ತಾ ಇಲ್ಲ? ಹೂರಿ ಅತ್ತಿಯರ, ಮಸ್ತ್ ನಿದ್ ಬಂತ್ ನೋಡ್ರಿ. ಆ ಮುಂಜಾನೆದ್ದು ಆ ಮಣ್ಣಿನ ವಾಸನಿ, ತಣ್ಣನ್ ಗಾಳಿ, ಆಹಾ, ಯಾಕೆ ನಾವಿಲ್ಲೇ ಇರಬಾರ್ದು ಅನ್ಸ್ಬಿಡ್ತೀರಿ ನಂಗಂತ್ರ ಖರೇನ.
ಹಾ, ನೀನ್ ಬಿಟ್ರೆ ಇಲ್ಲೇ ಎದ್ದು ಬಿಡ್ತಿದ್ದಿ. ನಿನಗೆ ಅದೇನು ಸಗಣಿ ವಾಸನೆ ಒಳಗ ಆನಂದನಪ್ಪ ನಂಗಂತೂ ಗೊತ್ತಿಲ್ಲ. ನಾ ವಾಕಿಂಗ್ ಹೋಗಿ ಬರತ್ಲಿಗೇನ ಮೂಗ್ ಮುಚ್ಕೊಂಡ್ ಮುಚ್ಕೊಂಡ್ ಸಾಕತ್ ನಂಗ ಆ ಸಗಣಿ ವಾಸನಿಗೆ.
ಯಾಕ್ಲೋ ಪ್ರತಾಪ ಹಂಗಂತಿದಿ? ನಮಗಂತ್ರ ನಮ್ಮ ಹಳ್ಳಿನ ಚಲೋಪ್ಪ. ಹಿರಿಯರು ಹುಟ್ಟಿ ಬೆಳೆದಿರೋ ಮನಿ ಹಂಗ ಅನಬಾರ್ದ, ಸುಮ್ನಿರು.
ನಮ್ಮ ಮನಿಗೆ ಏನು ಅಂದಿಲ್ಲವಾ, ಊರಾಗ ಸಗಣಿ ವಾಸನಿ ಹೇಳಕತ್ತೀನಿ. ಆಕಿಗದು ಗಮ್ಮ ಘಮ ಅನ್ನತ್ತ, ನನಗದು ಗೊಮ್ಮ ಅನ್ನತ್ತ, ಅಷ್ಟ ವ್ಯತ್ಯಾಸ.
ಸರಿ ಬಿಡಪ್ಪ, ಸಮಾಧಾನ ಮಾಡ್ಕೊ. ಅತ್ತಿಯರ, ನಂಗೊಂದೇನೋ ತಿನ್ಬೇಕನ್ಸೈತಿ, ಕೇಳ್ರಿ. ಅಯ್ಯ ಯವ್ವ ಸುಮಿತ್ರಾ, ಮೊದ್ಲು ಹೇಳು. ಎರಡು ಮಕ್ಳಾದ್ರೂ ತಿನ್ಬೇಕನ್ಸಿದ್ರೆ ತಿನ್ನೋದು ಬೈಕಿಗಳು ಮುಖ್ಯನ. ಹೇಳು, ಏನ್ ತಿನ್ಬೇಕನ್ಸೈತಿ ನಿಂಗ? ಕರ್ಜಿಕಾಯಿ ರೀ, ಅಲ್ಲಿ ಸಿಗೋದೇ ಇಲ್ರಿ ಅವು ಕರ್ಜಿಕಾಯಿ. ಅದಕ್ಕ ನಂಗ ಭಾಳ ಅಂದ್ರೆ ಭಾಳ ಆಸೆ ಆಗೈತ್ರಿ ಕರ್ಜಿಕಾಯಿ ತಿನ್ಬೇಕಂತ ಹೇಳಿ. ಆ, ನಮ್ಮ ಹೊಲ್ದಾಗ ದಂಡಿ ಮ್ಯಾಗ ಬಿಟ್ಟಿರ್ತಾವಲ್ರಿ ಬದುವಿಗೆ, ನಾನು ಬರ್ತೀನಿ ಅತ್ತಿಯರ. ಎಳೆ ಹರ್ಕೊಂಬಂದ್ ಪಲ್ಯ ಮಾಡನ್ರಿ ಅತ್ತಿಯರ.
ಇಬ್ರು ಬರ್ಬೇಡ್ರಿ, ಅಲ್ಲಿ ಹುದ್ಲು ಕಟ್ಟೈತಿ. ಏನ ಬದ್ವಿನ್ವೆಲ್ಲ ನಾನು ನಿನ್ನೆ ಮಳಿ ಜಾಸ್ತಿ ಆಗೈತಲ್ಲ, ಎಲ್ಲ ಹುದ್ಲು ಕಟ್ಟಿಬಿಟ್ಟೈತಿ, ಕಾಲು ಇಟ್ಟರೆ ಸಿಕ್ಕಂತಾವು. ನಿಮ್ಮಿಬ್ಬರಿಗೂ ಆಗೋದಿಲ್ಲ, ನೀವಿಬ್ರು ಬರ್ಬೇಡ್ರಿ. ನಾನು ಹೋಗಿ ಚಂದಾಗ ಕರ್ಜಿಕಾಯಿ ಹರ್ಕೊಂಬರ್ತೀನಿ, ಆತಾ? ಆಯ್ತಾಯ್ತು, ನೀವು ಹೋಗಿ ಬರ್ರಿ. ಹ್ಮ್, ಅವ್ವ ನಂಗೇನ ಕರ್ಜಿಕಾಯಿ ಗಿಜ್ಜಿಕಾಯಿ ಎಲ್ಲ ಬೇಡ. ಡೀಸೆಂಟಾಗಿ ಯಾವ್ದಾರ ತರಕಾರಿದೊಂದು ಪಲ್ಯ ಮಾಡು, ರೊಟ್ಟಿ ಚಪಾತಿ ಮಾಡ್ಬಿಡು ಸಾಕು. ರೊಟ್ಟಿಯರ ಚಪಾತಿಯರ, ಮತ್ತೆ ಎರಡು ಅಲ್ಲ.
ಅದೇನ ಕರೆ ಬಿಡು, ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ, ನಿನಗೇನ್ ಗೊತ್ತಿರತ್ತವೆಲ್ಲ? ತಿಂದ್ರ ಮಾಡಿದ್ರ ಮೊದ್ಲು ಸಣ್ಣವಿದ್ದಾಗ ಕರ್ಜಿಕಾಯಿ ಅಂದ್ರ ಎರಡ್ ರೊಟ್ಟಿ ಜಾಸ್ತಿ ತಿಂತಿದ್ದಿ. ಈಗ ಅಲ್ಲಿ ಹೋಗಿದಿ ಹೋಗಿದಿ ಸಿಟಿಗೆ ಇದನ್ನ ಎಬ್ಬಿಸ್ಬಿಟ್ಟಿ ನೋಡಪ್ಪ. ಏನಾರ ಮಾಡಪ್ಪ, ನಿನಗೆ ಯಾರು ಹೇಳ್ತಾರ? ಹೋಗ್ ಹೋಗ್, ಮಾಡ್ತೀವಿ ಏನೋ ಒಂದು.
ಅವ್ವ ನಂಗಂತ್ರು ನಾಷ್ಟಕ್ಕೆ ಏನಾರ ಬೇಕು ನಾಷ್ಟ. ನೀ ಮುಂಜಾನೆ ರೊಟ್ಟಿ ಮಾಡ್ಬೇಡ, ನಂಗೆ ಮೊದ್ಲಿಂದನೂ ಅದಾಗೋದಿಲ್ಲ.
ಗೊತ್ತೈತ್ ಹೋಗ್ಲಾ, ನನಗ್ ಗೊತ್ತೈತಿ.
ನಾನು ಹೋಗ್ಲಾ ಲಕ್ಷ್ಮಿ? ಹೋಗಿ ಹರ್ಕೊಂಡ್ ಬರ್ತೀನಿ ಚಂದಾಗ.
ನಾನು ಬರ್ದಿದ್ನಲ್ಲ ನಿಮಗ ಎಳೆ ಹರಿಯಕ ಗೊತ್ತಾಗಲ್ಲ, ಎಲ್ಲ ಬಲ್ತ್ ಸೊಡ್ಡಿಟ್ಟಿದ್ದ ಹರ್ಕೊಂಡ್ ಬರ್ತೀರಿ.
ಇಲ್ಲ ಆಳ, ನಾ ಎಲ್ಲ ಎಳೆವ್ ನೋಡಿ ಹರಿತೀನಿ. ಇಲ್ಲಾಂದ್ರೆ ಯಾರ ಹೆಣ್ಣಾಳು ಇದ್ವು ಅಂದ್ರೆ ಅವ್ರಿಗೆ ಹೇಳ್ತೀನಿ, ಅವ್ರು ನೋಡಿ ಚಂದಾಗ ಹರಿದು ಕೊಡ್ತಾರೆ. ಆ, ನೀನೇ ಬರಕ್ ಬರಕ್ ಹೋಗ್ಬೇಡ, ಸುಮ್ಮನೆ ಇಲ್ಲೇ ಇರು.
ಲಘು ಹೋಗ್ರಿ, ಮತ್ತೆ ಯಾವಾಗ್ಯಾರ ಹೋಗಿ ಎಲ್ಲ ಹರ್ಕೊಂಡ ಹೋಗ್ಬಿಡ್ತಾರ. ಲಘು ಲಘು ಹೋರಿ.
ಹ್ಮ್ ಆತಾಳ.
ಅವರ ಏನಮ್ಮ ಮಲ್ಲಿ, ನಿಂದೇನ? ಅಲ್ಲಲ್ಲೇ ಮಲ್ಲಿ, ನೀನು ಹೊಲಕ್ಕ ಅದಕ್ಕೆ ಕೆಲ್ಸಕ್ಕೆ ಹೋಗಿದ್ದಿ, ಒಂದಿಷ್ಟು ಕರ್ಜಿಕಾಯಿ ಹರ್ಕೊಂಬಂದ್ ಕೊಡ್ಬೇಕನ್ನೋ ಗೊತ್ತಾಗುದಿಲ್ಲ ನಿನಗ?
ಯವ್ವಾ ನಾವಲ್ಯ ಅಲ್ರಿ ಅವರ, ಹರ್ಕೊಂಬಂದ್ ಕೊಟ್ರ ನೀವು ಅವತ್ ಬೈದ್ರಿ ನಂಗ ಹೊಡ್ಜಡ್ಸ್ತಾವ್ ತಿಂದ್ರಂತಂದ, ಅದಕ್ಕ ಬಿಟ್ ನಾನು.
ಮತ್ತದು ಹಿಂದ ಹಿಂದ ಹರ್ಕೊಂಬಂದ್ರ ಕರ್ಜಿಕಾಯಿ ತಿಂದ್ರ ಮತ್ತೆ ಹೊಟ್ಟೆ ಜಾಡಿಸ್ತಾವು. ಆ, ಒಂದ್ ವಾರ ಬಿಡ್ಬೇಕವ. ನೀನು ದಿನ ಹರ್ಕೊಂಡ್ ಬಂದ್ರ ಮತ್ತೆ ದಿನ ಕರ್ಜಿಕಾಯಿ ಪಲ್ಯ ಮಾಡ್ಕೊಂಡ್ ತಿಂದ್ಕೊಂಡ್ರ ತಿಂದ್ರ ಹೊಟ್ಟೆನಾಗಬಾರ್ದು ನಮ್ದು. ಅದಕ್ಕೆ ಅಂದ್ ಬಿಡು. ಈಗ ಹೇಳಿನಿ ನಿಮ್ ಸಾವ್ಕಾರಿಗೆ ಹರ್ಕೊಂಡ್ ಬರ್ತೀನಿ ಅಂದಾರ, ಸುಮ್ನಿರು.
ಅಯ್ಯ, ಅದ ಹೇಳಕತ್ತೀನ್ರಿ. ಆಕಿ ಪಾರವ್ ಅದಾಳಲ್ರಿ, ಪಾರವ್ವ, ಮೂಲಿ ಮನಿ ಪಾರವ್ವ, ಆಕಿ ಬರ್ತಾಳ್ರಿ ದಿನ. ಅವ್ರ ಜೊತೆಗೆ ನಮ್ ಸಾವ್ಕಾರ ಮಾತಾಡ್ಕೊಂಡ್ ನಿಂತ್ಕೊಂತಾರ. ಆಕಿ ಹಂಗ ಮಾತಾಡ್ಕೊಂತ ಗುಳು ಗುಳು ಗುಳುಗ್ ಮಾಡಿ ಓಟು ಕರ್ಚಿಕಾಯಿ ಬಳ್ಳಿನ ಖಾಲಿ ಮಾಡೋಕಳ್ರಿ. ಬೇಕಾರ ನೀವು ಈಗ ಹೋಗಿ ನೋಡ್ರಿ, ನೀವ ಹೇಳ್ತೀರಿ ಹೌದ್ಲೆ ಮಲ್ಲಿ ನೀ ಸುಳ್ಳು ಹೇಳಲಿಲ್ಲ ಅಂತಂದು. ಅವರ ಅಪ್ಪರ್ ಬೆನ್ ಹತ್ಕೊಂಡು ಹೋಗ್ರಿ, ಇಲ್ಲ ಅಂದ್ರ ಮಳ್ಳು ಮಾಡಿ ಆಕಿ ಪಾರವ್ವ ಓಟು ಹರ್ಕೊಂಡು ಹೋಗ್ರಿ.
ಹೌದಾ, ಮಾಡ್ತೀನಿ ತಡಿ ಆಕಿಗೆ. ಆಕಿಗೆ ಮೊನ್ನೆ ಹೇಳಿ ನಾನು, ನಮ್ಮ ಹೊಲ್ದಾನ ಏನು ಮುಟ್ಬಾಡ್ ನೀನ್ ಅಂತಂದು. ಕಸ ಅದು ಕಸ ಅದು ಅಂತ ಬಂದು ಮಾಡ್ತೀನಿ ಆಕೆ ಕಸದ ಮಕ್ಕದ ಆಕಿಗೆ ಕಸ ಅಂದ್ರೆ ಏನಂತ ತೋರಿಸ್ತೀನಿ ಆಕಿಗೆ, ಮಾಡ್ತೀನಿ ತಡಿ. ಎಲ್ಲ ಮಲ್ಲಿ, ನೀನೇನು ಅನ್ಕೊಂಡಿದ್ ಬಿಡ್ ನಾನು ಸಣ್ಣಕ್ಕೆ ಆದ್ರೂನು ಜಗಳ ಹಚ್ಚ ಬುದ್ಧಿ ಐತೆ ನಿನಗೆ. ಈಗ ಅತ್ತಿ ಮಾವ್ರು ಜಗಳ ಮಾಡ್ತಾರ ನೋಡು.
ಯವ್ವ ಸಣ್ಣವ್ವ, ಅದ್ ಏನ್ ಗೊತ್ತನ, ಈಗ ಆಕಿ ಸುಮ್ಮನೆ ಇದ್ರ ಯಾರ ಮಾತು ಕೇಳೋದಿಲ್ಲ. ನಾವಂತೂ ಕೆಲಸದ ಮಾತಂತೂ ಒಟ್ಟ ಕೇಳೋದಿಲ್ಲ. ಗೌಡ್ರನ್ನ ಹಂಗ ಹಲ್ಕಿಸ್ತ ಹಲ್ಕಿಸ್ತ ಮಳ್ಳ ಮಾಡ್ಬಿಡ್ತಾಳ. ಈಗ ನಾ ಹೇಳಿದ ಚಲೋ ಆತು. ಮೊನ್ನೆ ಬದ್ನಿಕಾಯಿ ಓಸು ಆ, ಕಿತ್ತು ಪುಟ್ಟ್ಯಾಗ ಹಾಕಿಟ್ಟಿವಿ, ಪುಟ್ಟಿ ಪುಟ್ಟಿನ ಎತ್ತಾಳ. ಮತ್ತ ಎಷ್ಟು ಲುಕ್ಸನ್ ಆಗುತ್ತೆ ಗೊತ್ತೇನು? ಅದಕ್ಕ ದೊಡ್ಡವರ್ಗೆ ಹೇಳಿದ್ ನಾನು, ನೀವು ಸುಮ್ನಿರ್ರಿ.
ಏನವ ಇದ್ರದ್ದು ಮಹಿಮೆ ಏನಾಗುತ್ತೋ ಎಫೆಕ್ಟ್ ಏನಾಗುತ್ತೋ ಗೊತ್ತಿಲ್ಲ ನನಗಂತೂ. ನಡಿ ನಾವು ಹೋಗಿ ನೋಡೋಣ.
ಭಾರಿ ಮಜಾ ಇರುತ್ರಿ ಸಣ್ಣವರ, ದೊಡ್ಡವರ ಅದಾರಲ್ಲ, ನೀವು ಆಕಿನ ಹಾಕಿ ರುಬ್ಬದ್ ನೋಡಕ್ ಭಾಳ ಚಂದ ಇರುತ್ತ. ಆಕಿಗೂ ನಮ್ ದೊಡ್ಡವರ್ಗೂ ಯಾವಾಗ್ಲೂ ಆಗೋದಿಲ್ಲ. ಬರ್ರಿ ಬರ್ರಿ, ಮಸ್ತ್ ರುಬ್ತಾರ, ನೋಡಕ್ ಹೋಗುನು.
ಅಯ್ಯೋ, ಬಳ್ಳಿ ಏಸಕ್ ಒಂದಿದ್ವು, ಕರ್ಜಿಕಾಯಿ ಬಳ್ಳಿನ ಇಲ್ಲ ನೋಡು. ನನಗ ಕರ್ಜಿಕಾಯಿ ಅಂದ್ರ ಪಂಚ ಪ್ರಾಣ. ಹಾ, ಎರಡು ರೊಟ್ಟಿ ಜಾಸ್ತಿನೇ ತಿಂತೀನಿ ಕರ್ಜಿಕಾಯಿ ಇದ್ರ. ಇವ್ರ ಹೊಲ್ದಾಗೂ ಬಳ್ಳಿಲ್ಲ, ಇವೆಲ್ಲ ಬಳ್ಳಿ ಒಣಗಿ ಬತ್ಲಿಟ್ಟವು, ಇಂಥ ತಿಂದ್ರ. ಹಾ, ನಮ್ಮ ಶೀನಪ್ಪರ್ ಗೌಡ್ರದು ಕರೆಕ್ಟ್. ಅವ್ರ ಹೊಲ್ದಾಗ ಈಗ ಯಾರು ಇರೋದಿಲ್ಲ. ನಮ್ಮ ಸೀನಪ್ಪರ್ ಬಂದ್ರು ಏನ್ ಅನ್ನೋದಿಲ್ಲ, ಚಲೋ ಅದಾರ. ಹಾ, ಕರೆಕ್ಟ್ ಕರೆಕ್ಟ್. ಅವ್ರ ಹೊಲಕ್ಕೆ ಹೋಗುನ. ಚಲೋ ಚಲೋ ಕರ್ಜಿಕಾಯಿ ಬದಿಗೆ ಬಿದ್ದಾವು, ಹಂಗ ಇಟ್ಟಾರ ಅವ್ರು. ಮನೆಗೂ ಹರ್ಕೊಂಡು ಹೋಗಲ್ಲ. ನಾನಾರ ಹರ್ಕೊಂಡೋಗಿ ನಾನು ನನ್ನ ಗಂಡ ತಿಂತೀವಿ. ಒಂದಿಟ್ ಚಂದಾಗ ಮಾತಾಡ್ಬಿಟ್ರ ಗೌಡ್ರು ಹಿ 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 ಅಂದ್ಬಿಡ್ತಾರ. ಹಂಗ ಮಾಡಂತಡಿ. ಆಹಾ, ಏನ್ ಚಂದ ಬಿಡದತ್ತ ಚಿಕಡಿಗೆ. ಹಾ, ಅಲ್ಲೇ ಹೋಗ್ತೀನಿ.
ಏ ಯಾರವ್ರು? ಏನ್ ಮಾಡಕತ್ತೀರಿ ನಮ್ಮ ಹೊಲ್ದಾಗ? ಯಾರಮ್ಮ ನೀನ?
ಗೌಡ್ರೆ, ನಾನ್ರಿ ಪಾರಿ.
ನೀನಾ? ಹಾ, ಚಲೋ ಆತ್, ಚಲೋ ಆತ್. ನೀ ಯಾಕೆ ಬಂದೀವ ನಮ್ಮ ಹೊಲ್ದಾಗ, ನಿಮ್ಮ ಹೊಲ ಬಿಟ್ಟು?
ಅದ ರೀ, ಒಂದಿವ್ಸ ಕರ್ಜಿಕಾಯಿ ಬೇಕಾಗಿದ್ದು ರೀ. ನಮ್ಮ ಹೊಲ್ದಾಗ ಎಲ್ಲ ಬಾಡಿ ಬತ್ಲಿಟ್ಟೈತ್ರಿ, ಬಳ್ಳಿನೇ ಇಲ್ಲ. ನನಗಂಡ ಕಸ ಅಂತ ಕಿತ್ತೊಗಿತನ್ರಿ.
ಹ್ಮ್ ಎಲ್ಲಾ ಹರ್ಕೊಂಡ್ ಹೋಗ್ಬಿಟ್ಟಾರ್ರಿ ಮಂದಿ, ಹಂಗಾಗಿಲ್ರಿ. ಗೌಡ್ರೆ, ಒಂದ್ ನಾಲ್ಕು ಬಳ್ಳ್ಯಾಗಿನ ನಾಲ್ಕು ಕಾಯಿ ಹರಿಲ್ರಿ.
ಹ್ಮ್ ಹ್ಮ್ ಹರಿ, ಹಂಗ ನಮಗೊಂದಿವ್ಸ ಹರ್ತ. ನನ್ ಸೊಸಿ ಬಸರದಾಳಂತ, ಆಕಿ ತಿನ್ಬೇಕಂತಂದು ಆಸೆ ಪಟ್ಟಾಳ, ಅದಕ್ಕ.
ಹಂಗಾಗಲ್ರಿ, ಹಂಗಾಗ್ಲಿ, ಹರ್ದ್ ಕೊಡ್ತೀನ್ರಿ. ಅತ್ಲ ಕಡೆಗೆ ಅದಾವ, ಇತ್ಲ ಕಡೆಗೆ ಇಲ್ಲ, ನಾನ್ ಹರಿತಿರ್ತೀನ್ರಿ.
ಹ್ಮ್ ಹ್ಮ್ ಆತಾಳ.
ಅಂದಂಗ ನಿಮ್ ಜುಬ್ಬದ ಕಲರ್ ಬಹಳ ಚಂದ ಐತ್ ನೋಡ್ರಿ.
ಹೌದಾ, ಚಂದ ಐತೆ. ಹಾ, ನನಗೂ ಆಕಾಶ ನೀಲಿ ಅಂದ್ರೆ ಭಾಳ ಇಷ್ಟ, ಬಣ್ಣ ನನಗೂ ಭಾಳ ಇಷ್ಟ ಆಗತ್ತೆ.
ನೋಡ್ದಾ? ಆ ಮಲ್ಲಿ ಹೇಳ್ದಂಗ ಮಾಡಕತ್ತಾರ ಇವ್ರು. ಮಾಡ್ತೀನಿ, ಏನ್ ಮಾತಾಡ್ತಾರ ಕೇಳಿಸ್ಕೊತೀನಿ ಮೊದ್ಲ. ಗೌಡ್ರ, ಹರ್ಕೊಂತೀನ್ರಿ.
ಹ್ಞೂ ಅಂದೆಲ್ಲವಾ, ಹರ್ಕೋ ಹೋಗು.
ಹಂಗ ಒಂದ್ ನಾಲ್ಕು ಹೆಸರು ಹರ್ಕೋತೀನ್ರಿ. ನಮ್ ಹೊಲ್ದಾಗ ನಾವ್ ಇನ್ನ ಬಿತ್ತೇ ಇಲ್ರಿ. ಬಿತ್ತಿದ್ನಂತ್ರಿ ನನ್ ಗಂಡ, ಏನ ಏನ ಚಿಗುರ ಹೊಡ್ದಿಲ್ರಿ ಇನ್ನ. ಹಂಗಾಗಿ ನಮ್ದು ಬೇಷ್ ಇಲ್ರಿ. ಒಂದ್ ನಾಲ್ಕು ಹೆಸರು ಕಾಳು ಹರ್ಕೊಂಡು ಒಂದ್ ನಾಲ್ಕು ಕರ್ಜಿಕಾಯಿ ಹರ್ಕೋತೀನಪ್ಪ. ಹಂಗ ನಿಮ್ ಸಸಿಗೆ ಇಷ್ಟ ಅಲ್ಲ, ನಾ ಹರಿದು ಕೊಡ್ತೇನೆ, ಆತ್ರಿ. ಯವ್ವ ಯವ್ವ ಯವ್ವ, ಮಳಿ ಗಾಳಿ ಬಿಸಿಲು ಅನ್ನಾರ್ದಂಗ ಕೆಲ್ಸ ಮಾಡ್ರ ನಾವು ಹರ್ಕೊಂಡ್ ಹೋಗಿ ರೊಕ್ಕ ಮಾಡ್ಕೆನ ಕೀಕೆನ ಮಾಡ್ತೀನಿ ಕೀಗೆ ಮಾಡ್ತೀನಿ ಕೀಗೆ. ಹ್ಞೂನ್ರಿ, ಆತ್ರಿ, ಹರ್ಕೊಂತೀನಿ. ವಾ ವಾ, ಮುಳ್ಳು ತುಳ್ದ್ನೆ ಮುಳ್ಳು ತುಳ್ದೆ.
ಪಾಪ, ಮುಳ್ಳು ತುಳಿದ್ರೇನ?
ಹ್ಞೂ ನೋಡ್ರಿ ಗೌಡ್ರ, ಎಂತ ತುಳಿದ್ಬಿಟ್ಟೆ. ಒಂದಿಟ್ ತೆಗಿತೀರನ? ಬೇಸರ ಮಾಡ್ಕೊಳ್ಳಲ್ಲ ಅಂದ್ರ ನನ್ನ ಬಗ್ಗಕ್ ಬರುದಿಲ್ರಿ, ಸೊಂಟ ನೋವು ಎಲ್ಲ ಬಿತ್ರಿ. ನಿನ್ನ ನಾನ ಒಂದಿನಕ್ಕೂ ನನ್ನ ಗಂಡನ ಕೈಲಿ ಕಾಲ್ ಮುಟ್ಸ್ಕೊಂಡಿಲ್ಲ, ನನ್ನ ಗಂಡನ ಕೈಲಿ ಕಾಲ್ ಮುಟ್ಟಿಸ್ಕೊಂಡು ಮುಳ್ಳು ತೆಗಿಸ್ಕೊಂತೀಯ ನಿನ್ನ?
ಅಯ್ಯೋ ಪಾಪ, ತಾಯಿಲಿ ತಾಯಿಲಿ, ನನ್ನ ಮಂಡಿ ಮೇಲೆ ಕಾಲಿಡಿ ಇಲ್ಲಿ, ತೆಗಿತೀನಿ ತಾಯಿಲಿ ಪಾಪ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಕ್ಕಾಗವಲ್ದೇ ನನಗ, ನೋಡಕ್ಕಾಗವಲ್ದು.
ಅಯ್ಯೋ ಪಾಪ, ಎಷ್ಟು ದೊಡ್ಡದೈತ ಮುಳ್ಳು ಕಾಲಾಗ. ನಿನ್ನ ಕೋಮಲವಾದ ಪಾದಗಳಿಗೆ ಮುಳ್ಳು ಮುತ್ತು ಕೊಟ್ಟು ಬಿಟ್ಟಿತೆ ಚಿನ್ನ.
ಆ ಲೇ ಪಾರಿ, ಇವತ್ತ ನಿನ್ನ ಮಾರಿ ಏನ ಮಾಡ್ತೀನ ನನಗ ಗೊತ್ತಿಲ್ಲ. ಪಾರಿ, ನೀ ನನ್ನ ಕೈಯಾಗ ಸತ್ತಿನ ಇವತ್ತು ಪಾರಿ. ಯಪ್ಪ ಮೆಲ್ಲಕ್ರಿ ಗೌಡ್ರ, ನೋವಾಗುತ್ತ. ಕೋಲ ಮುರಿದ ಕೈಯಾಗ ಕೊಡ್ಲಿಲ್ಲ ಲೇ ಪಾರಿ.
ಹ್ಮ್ ನೀನು ಹುಡುಗಾಟಿಕೆ ಮಾಡ್ತೀವ, ಅತೀ ಮಾಡ್ತಿದ್ದಿ. ನನ್ನ ಹೆಂಡತಿ ಧ್ವನಿಯಾಗ ಯಾಕೆ ಕರಿತೀಯ ನೀನು? ಸುಮ್ನಿರು. ನನಗ ನನ್ನ ಲಕ್ಷ್ಮೀ ದನಿ ಕೇಳಿದ್ರ ಮೈಗೆ ಒಂಥರ ಆಗತ್ತ, ಭಯ ಆಗತ್ತ ಪಾರಿ. ಹಂಗೆಲ್ಲ ನನ್ನ ಹೆಂಡತಿದ್ದನೆ ಕರಿಬೇಡ.
ಏನ ರೇ? ಅಯ್ಯಯ್ಯೋ ಗೌಡ್ರ, ಯಪ್ಪೋ ನಾ ಸತ್ಯ. ಗೌಡ್ರ ಕಾಲ್ ಬಿಡ್ರಿ. ನಿಮ್ ಹೆಂಡತಿ ದನ್ಯಾಗ ಮಾತಾಡಿದ್ ನಾನಲ್ರಿ, ನಿಮ್ ಹೆಂಡತಿನ ಬಂದಾಳ ಲಕ್ಷ್ಮವ್ವ. ಯವ್ವ ಬಂತವ ಯವ್ವ, ಹಿಡಂಬಿ ಬಂತು.
ಅಯ್ಯಯ್ಯೋ, ಆ, ಅದು ಅದು ಲಕ್ಷ್ಮಿ.
ರೀ, ಮೊದ್ಲಕ್ಕಿ ಕಾಲ್ ಬಿಡು. ನಾನು ಒಂದೀಟ್ ನನಗ್ ಕಾಲ್ ಒತ್ತ ಅಂದ್ರ ನಮ್ ವಂಶದಾಗನ ಯಾರು ಹೆಣ್ಮಕ್ಳ ಕಾಲ್ ಮುಟ್ಟಿಲ್ಲ ಅಂತ ಹೇಳ್ತಿದ್ದಿ. ಅದಕ್ಕಲ್ಲ ಅದಕ್ಕಲ್ಲ ನಾನು ಬರ್ತೀನಿ ಕರ್ಜಿಕ ಹರಿಯಕ್ಕಂದ್ರ ಬ್ಯಾಡ, ಅಲ್ಲಿ ಬದುವು ಹಂಗ ಹಿಂಗ ರಜ್ಜೈತಿ ರಾಡೈತಿ ಹುದುಲೈತಿ ಅಂತೇಳಿ ಕತ್ತಿ ಕಟ್ಟಿದೆ ನಾರು ಸೂರ. ಬಿಡುದಿಲ್ಲ ನಾನು ಇವತ್ತಿನ, ಬಿಡುದಿಲ್ಲ.
ನೀ ತಪ್ಪು ತಿಳ್ಕೊಳಕತ್ತಿದಿ ಲಕ್ಷ್ಮಿ, ಕರಿನಾ ತಪ್ಪು ತಿಳ್ಕೊಳಕತ್ತಿ ನೀನು. ಹಂಗೇನಿಲ್ಲ, ಅದು ಕರ್ಜಿಕಾಯಿ ನನಗೆ ಎಳೆ ಗೊತ್ತಾಗೋದಿಲ್ಲಲ್ಲ, ಆಕೆ ಹರಿದು ಕೊಡ್ತೀನಿ ಅಂದ್ಲು. ಪಾಪ ಹೊಂಟಿದ್ಲು, ಕಾಲಾಗ ಮುಳು ತುಳಿದ್ಲು, ತಗಿ ಅಂದ್ಲು, ತಗದೆ. ಅಷ್ಟ ಅಷ್ಟ, ನೀ ತಪ್ಪು ತಿಳ್ಕೊಳಕತ್ತಿದಿ, ಹಂಗನ್ನ ತಿಳ್ಕೊಬಿಡ.
ನಾನು ಮನ್ಯಾಗ ಬರ್ತೀನಂದ್ರ ಹುದುಲ್ ಅಂದೆಲ್ಲ, ಎಲ್ಲೈತಿ ಹುದುಲು? ಇಲ್ಲೇನು ಇಲ್ಲ ಇಲ್ಲ, ಒಣಗಿದ ಹೊ- ಹೊಲ ಐತಿ. ನನಗ ಸುಳ್ಳು ಹೇಳ್ತೀರಾ? ನನಗ ಮಕ್ಕಳು ಎದಿ ಉದ್ದ ಬೆಳೆದಾರ, ಮೊಮ್ಮಕ್ಕಳು ಮದುವೆ ಮಾಡೋ ವಯಸ್ಸಿನಾಗ ನಿಮ್ದು ಎಂತಾದ್ರೂ ಇದು ರಂಗಿನ ಆಟ? ಅಯ್ಯೋ ಯಪ್ಪ, ಸತ್ ಹೋದಲ್ಲೋ ಯಪ್ಪ, ಇಂಥ ಚಪ್ಪಲ್ ಚೆನ್ನಾಗಿ ನನ್ನ ಮದುವೆ ಮಾಡಿ ಸತ್ ಹೋದಲ್ಲೋ. ನಾವ್ ಅಲ್ಲಂದೆ ಅಲ್ಲಂದಿ ಉನ್ನ, ಆದ್ರೂ ನನ್ ಕಟ್ಟಿ ತಪ್ಪು ಮಾಡ್ದೋ ಯಪ್ಪ, ನೀನು ತಪ್ಪು ಮಾಡ್ದಿ. ನೋಡೀಗ ಈ ವಯಸ್ಸಿನ ನನಗೆ ಮೋಸ ಮಾಡಕತ್ತಾನ ಪಾರಿ ಜೊತೆಗೆ ಸೇರಿ. ಅದು ಲಕ್ಷ್ಮಕ್ಕ, ಯಾವಾಗ ನಿನಗ ಅಕ್ಕ ಬಿತ್ರಿ ಊರ್ ಬಿತ್ರಿ? ನಮ್ಮ ಹೊಲದಾಗ ನಿಂದೇನ್ಲೆ ಕೆಲಸ? ನಿನಗ ಅವತ್ತ ಹೇಳಿನಿಲ್ಲ ನಮ್ಮ ಹೊಲಕ್ಕೆ ಯಾವ್ದ ಕಾರಣಕ್ಕೂ ನೀ ಕೆಲ್ಸಕ್ಕೂ ಬರ್ಬಾರ್ದಂತಂದ. ಮತ್ತ ಹಗ್ಲ ಮುಗ್ಲ ಹಗ್ಲ ಮುಗ್ಲ ನನ್ ಗಂಡನ್ ಸುತ್ತಮುತ್ತ ಸುತ್ತೇನಲೇ ಬಿತ್ರಿ. ನಿನ್ನ ಬಾಯ ಮಣ್ಣಾಕ, ನೀನು ಚಂದ ಮಾಡ್ಲಿ, ನಿನ್ನ ಕುಸು ಕುಸು ಸುರು ಇಟ್ಟು ಬಂದ್ರೆ ಸುಟ್ಟು ಸುರ್ನ ಸುರಿಲಿ ನಿನಗ. ಬಿಡಲ್ಲಲೇ ನಿನ್ನ ಪಾರಿ, ಬಿಡಲ್ಲ ನಿನ್ನ.
ಗೌಡ್ರ ಗೌಡ್ರ, ನೋಡ್ರಿ ನೋಡ್ರಿ, ನಿಮ್ ಲಕ್ಷ್ಮಿ ನಾಗವಲ್ಲಿಯಾಗಿ ಬದ್ಲಾಗದ್ ನೋಡ್ರಿ.
ಲಕ್ಷ್ಮಿ ಲಕ್ಷ್ಮಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಹಂಗೇನು ನೀ ತಿಳ್ಕೊಂಡಂಗೆ ಏನೂ ಇಲ್ಲ, ನೀ ತಿಳ್ಕೊಂಡಂಗೆ ಏನೂ ಇಲ್ಲ ಲಕ್ಷ್ಮಿ.
ನಿಮ್ಮನ್ನ ಮೊದ್ಲು ಅಕ್ಕಿನ ವಿಚಾರಿಸ್ಕೊತೀನಿ, ಆಮೇಲೆ ನಿಮಗೈತಿ. ಲೇ ಪಾರಿ, ಯವ್ವ ನಾ ಪರಾರಿ. ಎಲಾ ಬಿತ್ರಿ, ನೀ ಪರಾರಿ ಆದ್ರೂ ಬಿಡೋದಿಲ್ಲ ಈ ಲಕ್ಷ್ಮಿ ಪಾರಿ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಏನೂ ಆಗಿಲ್ಲ ಲಕ್ಷ್ಮಿ, ಸುಮ್ಮನೆ ರಗಳೆ ಮಾಡಕತ್ತಿದ್ದಿ. ಆಕಿ ಕಾಲನ್ ಮುಳ್ಳು ತೆಗ್ದಿನ್ಲೇ ಅಷ್ಟ.
ಸರಿಯಾ ರಾಜ್ಕುಮಾರ, ಜೋಕ್ಮಾಲ್ ಜ್ವರ ಹೊರಾನ. ಸರಿ, ನಾನಂತೂ ನಿನ್ ಜೊತೆಗಿರಲ್ಲ, ನನ್ ತವ್ರ ಮನೆಗೆ ಹೋಗ್ತೀನ್ರೋ ನಾನು.
ಯಬ್ಬಾ, ಎಂತ ತಳ್ಳಿದ್ದೆಲೇ, ನನ್ ಸೊಂಟ ಹೋತು, ನನ್ ಸೊಂಟ ಹೋತು. ಇರಬರ ಕಲ್ಲೆಲ್ಲ ನನ್ ಕುಂಡ್ಯಾಗ ಚುಚ್ಚಿದ್ವಲ್ಲ ನಿನ್ನ.
ಹ್ಮ್ ಇಟ್ಟತ್ತು ನಿನ್ ಕುಂಡ್ಯಾಗ ಖುಷಿ ಹೋಕ್ಕಿತ್ತು, ಈಗ ಕಲ್ಲು ಹೋಕ್ಕವಲ್ಲ. ಮ- ಐತಿ ಐತಿ, ಮೊದ್ಲು ಅಕ್ಕಿಗೆ ಐತಿ, ಆಮೇಲೆ ನಿನಗ್ ಬಿಸಿನೀರ್ ಕಾಯಿಸ್ತೀನಿ ನೋಡ್ತೀರಿ ನಿನಗ.
ಯವ್ವಾ, ಹೋತೋ ನನ್ ಕುಂಡಿ. ಲಕ್ಷ್ಮಿ, ಬಿಡಕಿನ್ನ.
ನಿಮ್ಮ ಅವ್ವ ನಾಳೆಗೂ ಬಿಡಲ್ಲಕ್ಕಿನ್ನ.
ಸತ್ಲು ಇವತ್ತು ಪಾರಿ ಸತ್ಲು.